ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಚಿಕ್ಕಮಗಳೂರಿನಲ್ಲಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ವರ್ಷದ ಜಯಂತಿ ಪ್ರಯುಕ್ತ ಐಕ್ಯತೆ ಮತ್ತು ಸ್ವಾಭಿಮಾನದ ಸಂಕೇತವಾಗಿ ಚಿಕ್ಕಮಗಳೂರಿನ ತೊಗರಿಹಂಕಲ್ ಸರ್ಕಲ್ನಿಂದ ಬೈಕ್ ರ್ಯಾಲಿಯ ಮುಖಾಂತರ ರಸ್ತೆ ಮಾರ್ಗವಾಗಿ ಸಾಗಿ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿರುವ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡಿ ಹನುಮಂತಪ್ಪ ವೃತ್ತದಲ್ಲಿ ರ್ಯಾಲಿಯನ್ನ ಅಂತಿಮಗೊಳಿಸಲಾಗುತ್ತದೆ ಎಂದು ಭೀಮ್ ಆರ್ಮಿ ಗೌರವಾಧ್ಯಕ್ಷ ಹೊನ್ನೇಶ್ ಅವರು ತಿಳಿಸಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಭೀಮ್ ಆರ್ಮಿ ವತಿಯಿಂದ ಆಯೋಜನೆ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಬೌದ್ಧ ಮಹಾಸಭಾ ಕೂಡ ಬೆಂಬಲ ಇದೆ ಮತ್ತು ಹಲವಾರು ಸಂಘಟನೆಗಳು ಕೂಡ, ಭಾರತೀಯ ಬೌದ್ಧ ಮಹಾಸಭಾ ಕೂಡ ಬೆಂಬಲಿಸ್ತಾ ಇದೆ ಮತ್ತು ಹಲವಾರು ಸಂಘಟನೆಗಳು ಕೂಡ ನಮಗೆ ಈ ಕಾರ್ಯಕ್ರಮಕ್ಕೆ ಬೆಂಬಲ ನೀಡ್ತಾ ಇದೆ. ಈ ಕಾರ್ಯಕ್ರಮ ಬೆಳಿಗ್ಗೆ ತೊಗರಿಹಂಕಲ್ ಸರ್ಕಲ್ನಿಂದ ಸುಮಾರು 8:30ರ ಸಮಯಕ್ಕೆ ಸುಮಾರು 300 ಬೈಕ್ಗಳು ಅಂದಾಜಿಸಲಾಗಿದೆ. ಒಂದು 300 ಬೈಕು ನಾವು ಮೆರವಣಿಗೆಯಲ್ಲಿ ಭಾಗವಹಿಸ್ತೀವಿ. ಆ 300 ಬೈಕು ಐಜಿ ರೋಡ್ ಮುಖಾಂತರ ಜಿಲ್ಲಾ ಪಂಚಾಯತಿಯಲ್ಲಿರ್ತಕ್ಕಂತಹ ಅಂಬೇಡ್ಕರ್ ಪುತ್ಥಳಿಗೆ ಗೌರವ ನಮನ ಸಲ್ಲಿಸ್ತೀವಿ. ಆ ನಂತರ ನಾವು ಹನುಮಂತಪ್ಪ ವೃತ್ತದಲ್ಲಿ ಜಿಲ್ಲಾಡಳಿತ ಆಯೋಜನೆ ಮಾಡಿರ್ತಕ್ಕಂತಹ ಮೆರವಣಿಗೆಯಲ್ಲಿ ಭಾಗವಹಿಸ್ಬೇಕಂತೇಳಿ ತೀರ್ಮಾನ ಮಾಡಿದ್ವಿ. ಆಮೇಲೆ ಅದು ಅಲ್ಲಿ ಹನುಮಂತಪ್ಪ ಸರ್ಕಲ್ನಿಂದ ಮೆರವಣಿಗೆ ಹೊರಟು ಕುವೆಂಪು ಕಲಾಮಂದಿರದಲ್ಲಿ ಕಾರ್ಯಕ್ರಮ, ಜಿಲ್ಲಾಡಳಿತ ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಭಾಗವಹಿಸ್ತೀವಿ. ಹಾಗಾಗಿ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಮತ್ತು ಅಭಿಮಾನಿಗಳು ಆ ಒಂದು ಬೈಕ್ ರ್ಯಾಲಿಗೆ ಹೆಚ್ಚಾಗಿ ಯುವಕರು ಸೇರಬೇಕು ಅಂತೇಳಿ ಕೂಡ ನಾವು ವಿನಂತಿ ಮಾಡ್ಕೊಂತೀವಿ. ಹಲವಾರು ದಿವಸಗಳಿಂದ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಒಂದಿಷ್ಟು ಪ್ರಚಾರ ಕೂಡ ಕೊಟ್ಟಿದ್ದೀವಿ. ಒಂದಿಷ್ಟು ಅನುಯಾಯಿಗಳಿಗೆ, ಅಂಬೇಡ್ಕರ್ ಅನುಯಾಯಿಗಳಿಗೆ, ಅಂಬೇಡ್ಕರ್ ಅಭಿಮಾನಿಗಳಿಗೆ ಫೋನ್ ಮುಖಾಂತರ ನಾವು ಕರೆ ಕೊಟ್ಟಿದ್ವಿ. ಹಾಗಾಗಿ ಹೆಚ್ಚಾಗಿ ಬೈಕ್ಗಳು ಮತ್ತು ವೆಹಿಕಲ್ಗಳು ಸೇರ್ತವೆ ಅನ್ನೋ ಒಂದು ಅಭಿಪ್ರಾಯ ಕೂಡ ಇದೆ. ತಾವು ಪತ್ರಿಕಾ ಮಿತ್ರರು ಈ ಒಂದು ನಮ್ಮ ಪತ್ರಿಕಾಗೋಷ್ಠಿಯನ್ನು ಪ್ರಚಾರ ಪಡಿಸಿ ಒಂದಿಷ್ಟು ಚಿಕ್ಕಮಗಳೂರಿನಲ್ಲಿ ಇರ್ತಕ್ಕಂಥ ಎಲ್ಲ ಅಭಿಮಾನಿಗಳು ಇನ್ವಾಲ್ವ್ಮೆಂಟ್ ಆಗಬೇಕು ಅಂತೇಳಿ ವಿನಂತಿ ಮಾಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಅಂಬೇಡ್ಕರ್ ಅವರ ಅನುಯಾಯಿಗಳು ಈ ರ್ಯಾಲಿಯಲ್ಲಿ ಭಾಗವಹಿಸಬೇಕು ಎಂದು ಕೋರಿದರು.
ಇನ್ನೇನು ಇನ್ನೊಂದು 3 ದಿನ ಕಳೆದ್ರೆ ವಿಶ್ವರತ್ನ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿನ ಇಡೀ ವಿಶ್ವನೇ ಆಚರಿಸ್ತದೆ. ನಾವು ಭೀಮ್ ಆರ್ಮಿ ವತಿಯಿಂದ ಸುಮಾರು 6-7 ವರ್ಷಗಳಿಂದ ರ್ಯಾಲಿನ chikkamagaluru ಜಿಲ್ಲೆಯಲ್ಲಿ ನಡೆಸ್ತಿದ್ದೀವಿ. ಇದನ್ನು ಸ್ವಾಭಿಮಾನ ಮತ್ತು ಐಕ್ಯತೆಯ ಸಂಕೇತವಾಗಿ ನಡೀತಕ್ಕಂಥ ರ್ಯಾಲಿಗೆ ಹಿಂದಿನಿಂದಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಬಂದು ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದಾರೆ. ಉದ್ದೇಶ ಇಷ್ಟೇ, ಜನರಲ್ಲಿ ಜಾಗೃತಿನ ಮೂಡಿಸುವಂಥದ್ದು ಮತ್ತು ಸಂದೇಶನ ಸಾರಂತ ಒಂದು ಸಾಂಕೇತಿಕವಾದ ಒಂದು ರ್ಯಾಲಿ ಆಗುತ್ತೆ. ಈ ರ್ಯಾಲಿಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ chikkamagaluru ಜನತೆ ಬನ್ನಿ ಅಂತೇಳಿ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಕೇಳ್ಕೊತೀವಿ. ಯಾಕಂದ್ರೆ ಜಿಲ್ಲಾಡಳಿತನೂ ಕೂಡ ಕಾರ್ಯಕ್ರಮನ ಆಯೋಜಿಸಿದೆ. ಬಾಬಾ ಸಾಹೇಬರ ಜಿಲ್ಲಾ ಪಂಚಾಯತ್ ಇರುವಂತಹ ಪುತ್ಥಳಿಗೆ ಒಂದು ಮಾಲಾರ್ಪಣೆ ಮಾಡುವುದರ ಮೂಲಕ ಅವರಿಗೆ ನಮನಗಳನ್ನು ಸಲ್ಲಿಸಿ ಅಲ್ಲಿಂದ ರ್ಯಾಲಿಯಿಂದ ಬಂದಂತ ಎಲ್ಲ ಅಂಬೇಡ್ಕರ್ ಅನುಯಾಯಿಗಳು ಏನು ಹನುಮಂತಪ್ಪ ಸರ್ಕಲ್ ವೃತ್ತದಲ್ಲಿ ರ್ಯಾಲಿನ ಅಂತಿಮಗೊಳಿಸಿ ಅಲ್ಲಿಂದ ಜಿಲ್ಲಾಡಳಿತದ ಜೊತೆಗೆ ಮೆರವಣಿಗೆಯಲ್ಲಿ ಸಾಗಿ ಬರ್ತಾ ಇದೀವಿ. ನಾನು chikkamagaluru ನ ಜನತೆಯಲ್ಲಿ ಈ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳೋದೇನೆಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ರ್ಯಾಲಿಗೆ ಭಾಗವಹಿಸಿ ರ್ಯಾಲಿನ ಯಶಸ್ವಿಗೊಳಿಸಿ ಅಂತೇಳಿ ಇದನ್ನ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ.
ನಮ್ಮ ಅನಿಲ್ ಕುಮಾರ್ ಮತ್ತೆ ಹೊನ್ನೇಶ್ ಹೇಳಿದ ರೀತಿಯಲ್ಲಿ ವಿಶ್ವರತ್ನ, ವಿಶ್ವಜ್ಞಾನಿ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನ ಜಿಲ್ಲಾಡಳಿತ ಆಚರಣೆ ಮಾಡ್ತಾ ಇದೆ. ಇದಕ್ಕೆ ಪೂರಕವಾಗಿ ಭೀಮ್ ಆರ್ಮಿ, ಭಾರತೀಯ ಬೌದ್ಧ ಮಹಾಸಭಾ ಮತ್ತೆಲ್ಲ ದಲಿತ ಸಂಘಟನೆಗಳನ್ನು ಕೂಡ ಇದರಲ್ಲಿ ಇನ್ವಾಲ್ವ್ ಮಾಡಿದ್ದೀವಿ. ಮತ್ತೆಲ್ಲ ಕನ್ನಡ ಪರ ಸಂಘಟನೆಗಳು, ಆಟೋ ಸಂಘಟನೆಗಳು ಮತ್ತು ಜಾತ್ಯತೀತವಾಗಿ ಎಲ್ಲ ಧರ್ಮದ ಅವರು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಸಭೆಯನ್ನು ಕರೆದಿದ್ರು. ಮತ್ತು ಅದರಲ್ಲಿ DSW ಜಿಲ್ಲಾಡಳಿತದ ವತಿಯಿಂದ ಮತ್ತೆ ಸನ್ಮಾನ್ಯ ನಮ್ಮ ಎಲ್ಲ ಗೌರವಾನ್ವಿತ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಮುಖಂಡರು ಜಿಲ್ಲಾ ಪಂಚಾಯತ್ ಭಾಗವಹಿಸಿದ್ರು ಪೂರ್ವಭಾವಿ ಸಭೆಯಲ್ಲಿ. ಆ ಸಭೆಯಲ್ಲಿ ಎಲ್ಲರೂ ಕೂಡ ಈ ಕಾರ್ಯಕ್ರಮ ಸಕ್ಸಸ್ ಮಾಡಬೇಕಂತ ಆಯ್ತು. ಜಾತಿ, ಧರ್ಮ ಮತ್ತು ಒಂದು ಲಿಂಗ ಭೇದವನ್ನು ಮರೆತು ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
14ನೇ ತಾರೀಕು ಸೋಮವಾರ ಬರುತ್ತೆ. ಸೋಮವಾರ ನಾವು ಈ ಕಾರ್ಯಕ್ರಮವನ್ನು ಈ ಭೀಮಾ ಆರ್ಮಿಯಿಂದ ಈ ಬೈಕ್ ಜಾಥಾವನ್ನು ಹಮ್ಮಿಕೊಂಡಿದ್ವಿ. ಈ ಬೈಕ್ ಜಾಥಾದಲ್ಲಿ ಎಲ್ಲ ಸಂಘಟನೆ ಕೂಡ ಸಪೋರ್ಟ್ ಇದೆ, ಬೆಂಬಲ ಇದೆ ಮತ್ತು ಹಳ್ಳಿ ಕಡೆ ಗ್ರಾಮೀಣ ಪ್ರದೇಶದಿಂದ ಕೂಡ ಯುವಕರು ಹೆಚ್ಚು ಸೇರ್ಬಿಟ್ಟು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸ್ಬೇಕಂತ ಬರ್ತಾ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ನೀವೆಲ್ಲ ಕೂಡ ಈ ಕಾರ್ಯಕ್ರಮ ಬೆಂಬಲ ಕೊಡಿ ಅಂತೇಳಿ ನಾನು ಕೋರ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಹುಣಸೆಮಕ್ಕಿ ಲಕ್ಷ್ಮಣ್, ಹೇಮಂತ್, ರಾಜಣ್ಣ, ಅನಿಲ್ ಕುಮಾರ್ ಉಪಸ್ಥಿತರಿದ್ದರು.